ವಕಫ್ ಬಿಲ್ ಬಗ್ಗೆ ನಮ್ದು ಮೇನ್ ಇವತ್ತು ಇಶ್ಯೂ. ವಕಫ್ ಬಿಲ್ ಅಮೆಂಡ್ಮೆಂಟ್ ಆಗಿದ್ದು ಇದು ಆ ಥರ ಪರವಾಗಿ ಇರುವ ಒಂದು ಕಾನೂನು. ಇದು ಏನು ಇವತ್ತಿನಿಂದ ಇಲ್ಲ, ಇದು ಬ್ರಿಟಿಷರ ಕಾಲದಿಂದ ಇದು ವಕಫ ನಿಮ್ಗೆ ಗುರ್ತಿದೆ, ಆವಾಗ ಇನ್ಯಾಕ್ಟ್ ಆಗ್ತದೋ. ಬಟ್ ಅದಕ್ಕಿಂತ ಮುಂಚಿತವಾಗಿ ಮೊಘಲರ ಆಳ್ಕೆ ಆಗಲಿ ಬೇರೆಯವರ ಆಳ್ಕೆ ಆಗಲಿ ಇದು ವಕಫ್ ನಡ್ಕೋತೆ ಬಂದಿತ್ತು, ಬಂದಿದೆ. ವಕಫ್ದಿಂದ ವಕಫ್ ಒಂದು ಸಂಸ್ಥೆ, ಯಾವ ಪ್ರಾಪರ್ಟಿಗಳು ಜನರು ದಾನವಾಗಿ ಮಠಕ್ಕೆ ದಾನ ಕೊಡ್ತೀರಿ, ಬೇರೆ ಶಾಲೆಗಳಿಗೆ ದಾನ ಕೊಡ್ತೀರಿ, ಎಜುಕೇಶನ್ ಇನ್ಸ್ಟಿಟ್ಯೂಟ್ಗೆ ದಾನ ಕೊಡ್ತೀರಿ. ಅದೇ ಥರ ನಮ್ಮ ಧರ್ಮ ಇಸ್ಲಾಂ ಧರ್ಮದಲ್ಲಿ ಯಾರು ಮುಸ್ಲಿಮರ ಯೋಗ ಕ್ಷೇಮ ವೆಲ್ಫೇರ್ ಸಲುವಾಗಿ, ಬಡವರ ಸಲುವಾಗಿ, ವಿಧವೆಗಳ ಸಲುವಾಗಿ, ಯಾರು ಬೇರೆ ಬೇರೆ ಅಂತ ಕಾರಣಗಳಿಂದ ಅವ್ರಿಗೆ ಹೆಲ್ಪ್ ಆಗಲಿ ಅಂತೇಳಿ ವಕಫಕ್ಕೆ ದಾನ ಮಾಡಿರ್ತಾರೆ. ಅದು ವಕಫ್ ಪ್ರಾಪರ್ಟಿ ಆಗುತ್ತೆ. Once Waqf property it is always Waqf property. ಒಂದ್ಸಲ ವಕಫ್ ಆತಂದ್ರೆ ಅದು ಆಲ್ವೇಸ್, ಅದಕ್ಕೆ ಅದರಲ್ಲಿ ಏನೂ ಬದಲಾವಣೆ ಮಾಡ್ಲಿಕ್ಕೆ ಕಾರಣ ಅಂಥದ್ದೊಂದು ಕಾನೂನು ಏನಿತ್ತಲ್ಲ ಅದರ ಒಳಗೆ ಇವರು ಸಂಶೋಧನೆ ಹೆಸರಿನಲ್ಲಿ ಬಂದು ಲೂಟಿ ಮಾಡುವ ಉದ್ದೇಶದಿಂದ ಇದು ಹೇಳ್ಬೇಕಾಗಿದೆ ನಮ್ಗೆ. ಅವರು ಇದು ಮುಕ್ಕಟ್ಟು ಹಾಕೊಂಡಾರ, ಅವರು ಬಡವ್ರಿಗೆ ಹೆಲ್ಪ್ ಮಾಡ್ತೇವೆ, ಅವ್ರಿಗೆ ಇಷ್ಟು ದಿವಸ ಯಾಕೆ ಮಾಡ್ಲಿಲ್ಲ ನೀವು? ಹನ್ನೊಂದು ವರ್ಷದಿಂದ ಸರ್ಕಾರ ಒಳಗಿದಿರಿ, ನಿಮ್ಮಲ್ಲಿ ಒಂದೇ ಒಂದು ಜನಪ್ರತಿನಿಧಿ ಮುಸ್ಲಿಂ ಸಮಾಜಕ್ಕೆ, ಅಲ್ಪಸಂಖ್ಯಾತ ಸಮಾಜಕ್ಕಿಲ್ಲ. ಇದು ಒಮ್ಮೆ ನೀವು ರಾತ್ರಿ ಹನ್ನೆರಡಕ್ಕೆ ಎದ್ದು ನಾವು ವಕಫ್ ಪ್ರಾಪರ್ಟಿ ಕಬಳಿಸಿ ನಾವು ಏನ್ರ ಮಾಡ್ತೀವಿ ಅಂದ್ರೆ ಇದರಲ್ಲಿ ನಿಮ್ಮ ದುರುದ್ದೇಶ ಕಾಣ್ತದೆ. ಅದು ಒಂದು. ಅದೇ ಸರ್, ಈಗ ನಮ್ಮ ಪತ್ರಕರ್ತ ಬಂದು ಹೇಳ್ದಂಗೆ ಅದ್ರ ಬಗ್ಗೆ ಡೀಟೇಲ್ಸ್ ಇನ್ನೂ ಭಾಳ ಅದಾವ. ಪತ್ರ ಇದು ನಮ್ಮ ಕಮಿಟೀಸ್ ಇರ್ತಾವ, ದಾನ ಮಾಡಿದ್ದ ಅವಕ್ಕೇನು ಮೇಂಟೈನ್ ಮಾಡ್ಲಿಕ್ಕೇನು ಕಮಿಟೀಸ್ ಅಲ್ಲ, ಆ ಎಲ್ಲಾ ಕಮಿಟೀಸ್ ಒಳಗೆ ಹನ್ನೊಂದಕ್ಕೆ ಹನ್ನೊಂದು ಅಲ್ಪಸಂಖ್ಯಾತರು ಇರ್ತಾರೆ. ಅದ್ರೊಳಗೆ ಲೇಡೀಸ್ ಇರ್ಬೋದು, ಇರಬಾರ್ದು, ಒಂದು ಒಂದು ಕ್ರೈಟೇರಿಯಾ ಒಳಗೆ ಅದು ಆಗಿರ್ತದೆ. ಆದ್ರೆ ಈಗ ಇವ್ರು ಏನಂತಾರ, ಅಲ್ಲಿ ಕೆಲ ಕೆಲವೊಂದೇ ಜನ ಮುಸ್ಲಿಮರು ಇರ್ಬೋ ಇರಬೇಕು, ಉಳ್ಕಿದ್ದವ್ರು ಹಿಂಗಿರ್ಬೇಕು ಹಂಗಿರ್ಬೇಕು. ನಮ್ದೊಂದು ಟ್ರಿಬ್ಯುನಲ್ ಇತ್ತು. ಟ್ರಿಬ್ಯುನಲ್ ಯಾವಾಗ ಆತು? ಡಿ ಸಿಗಳು ಅಧಿಕಾರಿಗಳಿಂದ ಅಧಿಕಾರಿಗಳಿಂದ ವಕಫದಲ್ಲಿ ತೊಂದರೆ ಆದ ನಂತರ ಅದು ಏನಾಯ್ತು, ಟ್ರಿಬ್ಯುನಲ್ ರಚನೆ ಆಯ್ತು. ಮೊದಲು ಡಿಸ್ಟ್ರಿಕ್ಟ್ ಕೋರ್ಟ್ ಒಳಗೆ ನಡೀತಿದ್ದು ಕೇಸ್, ನಂತರ ಟ್ರಿಬ್ಯುನಲ್ ಒಳಗೆ ನಡೆದು. ಈಗ ಅದು ಟ್ರಿಬ್ಯುನಲ್ ತೆಗೆದ, ಟ್ರಿಬ್ಯುನಲ್ ಅಂದ್ರೆ ಒಂದು ಡೆಡಿಕೇಟೆಡ್ ನ್ಯಾಯಾಲಯದ ಸೋ ಇದು ನ್ಯಾಯಾಲಯದ ಅಂಗ, ಅದು ಬರೇ ವಕಫ್ ಬಗ್ಗೆನೇ ಡಿಸ್ಕಸ್ ಮಾಡ್ತದೆ. ಅದನ್ನು ತೆಗೆದ ಹಾಕುವ ವಿಚಾರದಿಂದ ಡಿ ಸಿ ಅವ್ರಿಗೆ ಪವರ್ ಕೊಟ್ಟು ಅದರಲ್ಲಿ ಇದು ಮಾಡುವವ್ರದ್ದು ಇದೆ. ಯಾಕಂದ್ರೆ ಅವ್ರು ಎಲ್ಲಾನು ಮಾರ್ಕೊಂಡ್ ತಿಂದಾರ, ಆಗಳ ಹೇಳಿದೆ ನಾನು. ಈಗ ಉಳಿದಿದ್ದ ವಕಫ್. ಮತ್ತು ವಕಫ್ದೊಳಗೆ ಒಂದು ದೊಡ್ಡ ತಪ್ಪು ಮಾಹಿತಿ ಏನು ಕೊಡ್ಲಾಕ್ತಾರಪ್ಪ ಅಂದ್ರೆ, ಸುಮಾರು ಎಂಟೂವರೆಯಿಂದ ಒಂಬತ್ತು ಲಕ್ಷ ಎಕರೆ ಏನು ವಕಫ್ ಇದೆ, ಅದ್ರೊಳಗೆ ಸಾವಿರ ಸಿಕ್ಸ್ಟಿ ಪರ್ಸೆಂಟ್ ಬರೀ ಗೋರ್ಯಾಳ ಅದಾವ. ಹ್ಯಾಂಗ್ ಮುಸಲ್ಮಾನರು ಗೋಳ್ಯಾಳ ನೀವು ಹೇಳಾಕ್ತಿದ್ರಿ, ಗೋರ್ಯಾಳ ಮಾರ್ಕೊಂಡ್ ತಿನ್ಲಕ್ ಸಾಧ್ಯನಾ? ಕೆಲವೊಂದು ಜಮೀನು ಉಳ್ಕಿದ್ದ ದರ್ಗಾ ಅದಾವು, ಮಸೂತಿ ಅದಾವು, ಕೆಲವೊಂದು ಜಮೀನು ನಾವು ಅದಕ್ಕೆ ಸಮಾಜದ ಒಳಿತಕ್ಕಾಗಿ ಯೂಸ್ ಮಾಡಬೇಕಾಗಿತ್ತು, ಆ ಮಟ್ಟಿಗೆ ಯೂಸ್ ಮಾಡಲಿಲ್ಲ, ಅದು ನಮಗೆ ಖೇದಿದೆ.
ಮಾಡ್ಬೇಕಾಗಿತ್ತದು. ಅದು ಇವ್ರದ್ದು ಕಣ್ಣು ಕೆಂಪಾಗ್ಯಾವ. ಅದೊಂದು ವಿಷಯ ನಾವು ನಿಮ್ಮ ಮುಂದೆ ಹೇಳಾಯ್ತು. ಇನ್ನೊಂದು, ನಮ್ಮ ಸಿಟಿ ಎಮ್ ಎಲ್ ಎ ಅವರು ಪದೇ ಪದೇ ಒಂದು ಸಮಾಜಕ್ಕೆ ಗುರಿಯಾಗಿ ಮಾತುಗಳನ್ನ ಹೇಳ್ತಾರೆ. ವಿಶೇಷವಾಗಿ ನಮ್ಮ ಪ್ರವ ಪ್ರವಾದಿ ಮೊಹಮ್ಮದ್ ಪೈಗಂಬರ್, ಯಾಕಂದ್ರೆ ಅವರು ಟಿಪ್ಪು ಸುಲ್ತಾನ್ ಆಗಲಿ, ಔರಂಗಜೇಬ್ ಆಗಲಿ, ಎಲ್ಲರ ಬಗ್ಗೆನೂ ಹಗುರವಾಗಿ ಮಾತಾಡೋರು ಚಟಾಗ್ಯದ. ಅದಕ್ಕೆ Bijapur ಜನರು ನಾವಲ್ಲ, ಎಲ್ಲರೂ ಅವ್ರಿಗೆ ಓಟ್ ಹಾಕ್ದವ್ರು ಅವ್ರಿಗೆ ಹುಚ್ಚ ಎಮ್ ಎಲ್ ಎ ಅಂತಾರೆ, ಹುಚ್ಚು ಹುಚ್ಚು ಬಸವನಗೌಡ, ಹುಚ್ಚು Yatnal ಅಂತಾರೆ. ಯಾಕಂದ್ರೆ ಸುಮ್ಮ ಅನ್ನಂಗಿಲ್ಲ. ಯಾಕಂದ್ರೆ ಅವ್ರು ಯಾರಿಗೆ ಏನ್ ಹೇಳಾಕ್ತಾರ ಅನ್ನೋ ತಿಳಂಗಿಲ್ಲ. ಅವ್ರು ಹೇಳ್ತಾರೆ ನಾ ಹಿಂದುತ್ವದ ಸಲುವಾಗಿ ಹೋರಾಡ್ಲಾಗತ್ತೀನಿ ಅಂತ. ಯಾವ ಪಕ್ಷ ಹಿಂದುತ್ವ ಸಲುವಾಗಿ ದೇಶದೊಳಗೆ ಹೋರಾಡ್ಲಾಗ್ತದ, ಆ ಹಿಂದುತ್ವ ಪಕ್ಷದ ಹಿಂದೂಗಳೇ ಅವ್ರಿಗೆ ಈಗ ಉಚ್ಚಾಟನೆ ಮಾಡ್ಯಾರ. ಹಂಗಾದ್ರೆ ಇವ್ರು ಯಾವ ಉದ್ಯೋಗ ಹಿಂದುತ್ವ ಇದು ಮಾಡ್ಲಾಗ್ತಾರೆ? ನಮ್ಮ ಸ್ವಾಮಿಗಳು ಹೇಳ್ತಾರೆ, ಬಸವ ಮೃತ್ಯುಂಜಯ ಸ್ವಾಮಿಗಳು ಅವ್ರ ಪರವಾಗಿ ನಿಂತಾರೆ, ಅದು ನಮ್ಗೆ welcome ಅದ, ಅದಕ್ಕೆ ನಾವು ಇದು ಮಾಡ್ತೇವೆ. ಆದ್ರೆ ಬಸವ ಮೃತ್ಯುಂಜಯ ಸ್ವಾಮಿ ಕೂಡಲ ಸಂಗಮ ಪೀಠದ ಸ್ವಾಮೀಜಿಗಳು ಇದು ಒಂದು ಕ್ಲಿಯರ್ ಮಾಡ್ಬೇಕು ಅವ್ರದ್ದು ಸ್ಟ್ಯಾಂಡ್. ಮುಸಲ್ಮಾನರಿಗೆ ಬೈಯುವಾಗ, ಮುಸಲ್ಮಾನರಿಗೆ ಅವ್ರು ಹೇಳಕ್ಕಾಗಿ ಹೇಳುವಾಗ ಅವ್ರದ್ದೇನು ಅದ್ರ ಬಗ್ಗೆ ಅವ್ರ ವಿಚಾರ ಏನಿದೆ? ಗುರುಗಳು ಸ್ವಾಮಿಗಳು ಅವರು ಯಾವ ಬರೀ ಅವರು Yatnal ಅವ್ರಿಗೆ ಸ್ವಾಮಿಗಳು, ನಮಗೂ ಅವರು ಪೂಜ್ಯ ಸ್ವಾಮಿಗಳೇನೆ. ನಾವು ಇದನ್ನು ಅವ್ರಿಗೆ ಹೋಗಿ ಒಂದು ನಿಯೋಗ ಹೋಗಿ ಅವ್ರಿಗೆ ಕೇಳೋರ್ದೇವು, ನೀವು ಇಷ್ಟ ಭಾಳ ಇದ್ರಲ್ಲೇ ಒಂದು ಒನ್ ಸೈಡೆಡ್ ಇವತ್ತು ನೀವು Yatnal ಹಿಂದೆ ನಿಂತಿರಿ, ಮುಸಲ್ಮಾನರ ಬಗ್ಗೆ ಅವ್ರ ವಿಚಾರ ನಿಮ್ಮ ವಿಚಾರ ಒಂದೇ ಅದಾವೇನು? ಇದು ಅವ್ರು ಗುರುತು ಮಾಡ್ಬೇಕು ಸಮಾಜಕ್ಕೆ. ಇಂಥವು ಹಲವು ಇದಾವ. ಅದಕ್ಕೆ ನಾವು ಅವರ ಬಗ್ಗೆನೂ ನಾವು ವಕ್ಫ್ ಬಗ್ಗೆನೂ ನಮ್ದೊಂದು ದೊಡ್ಡ ಪ್ರೊಟೆಸ್ಟ್ ಆಗುತ್ತೆ. ಅದ್ರ ಬಗ್ಗೆ ಪೂರ್ವಭಾವಿ ಸಭೆ ಕರೆದು ನಿಮ್ಗೆ ಡೇಟ್, ವೇಳೆ, ಸ್ಥಳ ತಿಳಿಸ್ತೇವೆ. ಮತ್ತು ಬಸವನಗೌಡ ಅವ್ರ ಬಗ್ಗೆನೂ ನಾವು ಒಂದು ಇದರದಲ್ಲಿ ತೆಗೆದ ಡಿ ಸಿ ಆಫೀಸ್ನಲ್ಲಿ ಅವ್ರಿಗೆ ಅರೆಸ್ಟ್ ಮಾಡೋ ಸಲುವಾಗಿ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಹೋರಾಟ ಇರುತ್ತೆ ಅಂತ ಹೇಳಿ.
ಬಡವರಿಗೆ ಲಾಭ ಆಗಿದೆ ಹೇಳಿ ನೋಡೋಣ.
It's different. ಆದ್ರೆ ಅದು ಒಂದು ಯಾರಿಗೆ ಬೇಕಾಗಿತ್ತು ಆ ನೋಡ್ರಿ, ನಾವೊಂದು ಮಾತು ಹೇಳ್ತೀನಿ
ಅವರು ಕೇಳೋ ಪ್ರಶ್ನೆಗಳೇ ಇಲ್ಲಿ ನಾವು ಹೇಳ್ತಾ ಇದ್ದೀವಿ ಅವ್ರೆ, ನಾವೇನ್ ಹೇಳ್ತಾ ಇದ್ದೀವಿ, ವಕಫ್ನಿಂದ ಇಲ್ಲಿ ನೋಡಿ ಒಂದು ಕೆಲವೊಂದಿಷ್ಟು ವ್ಯಕ್ತಿಗಳು ಮಾತ್ರ ವಕಫನ್ನ ಕಬ್ಜಾ ಮಾಡ್ಕೊಂಡು ಕೂತ್ಬಿಟ್ರು. ಬಡವರಿಗೆ ಎಲ್ಲಿ ಮಾಡಿದ್ದಾರೆ?
ನೋಡಿ, ಒಂದು ಕೇಳಿ, ಒಂದ್ ಎಲ್ಲಾ ಸಮ ನೀವು ಎಲ್ಲಾ ಖಾತೆ ತಗೋರಿ,
ಸರ್, ಮುಜರಾಯಿ ಇಲಾಖೆ ಒಳಗೆ ಎಷ್ಟು ಎನ್ಕ್ರೋಚ್ಮೆಂಟ್ ಆಗಿಲ್ಲ, ಮತ್ತ ಅದರ ಬಗ್ಗೆ ಯಾಕೆ ಬರಲ್ಲ?
ಅಲ್ಲಿ ಅಯೋಧ್ಯೆ ಒಳಗೆ ಹನ್ನೆರಡು ಸಾವಿರ ಇದು
ಹಾ, ರಾಮ ಮಂದಿರ ಒಳಗೆ ಭ್ರಷ್ಟಾಚಾರ ಆಗ್ಯದ, ರಾಮ
ಎಲ್ಲಾ ಖಾತೆ ಒಳಗ್ ತೊಂದ್ರೆ ಅದಾವ.
ಅವ್ರ ಮಾತು ಕೇಳ್ರಿ ಸ್ವಲ್ಪ,
ಮಂದಿರ ಟ್ರಸ್ಟ್
ಕೇಳಂಗಿಲ್ಲ ಅವರು.
ಇವ್ರ ಮಾತು
ಭ್ರಷ್ಟಾಚಾರ ಆಗ್ಯದ.
ಸಾಹೇಬ್ರಲ್ಲಿ ಕೇಳ್ರಿ, ವಕಫದಿಂದ ವಕಫದಿಂದ ಮುಸಲ್ಮಾನರಿಗೆ ಎಷ್ಟು ಲಾಭ ಆಗ್ಯದ ಅದು ಸೆಕೆಂಡ್ರಿ.
ಅದು ಮುಸುರದ ಅಟ್ಟೆ. ಏಕ್ ಒಂದ್
ಆದ್ರ ವಕಫ್ ಇರುವುದು ಮೈನಾರಿಟಿ ಇರುವ ಒಂದು ಕಾನೂನು, ಅದರಿಂದ ನಾವು ಲಾಭ ತಗೋಬೇಕು.
ಸರ್, ಒಂದ್ ಮಿನಿಟ್ ಅವ್ರದ್ದು ಮಾತಾಡೋದು ಮುಗಿಲಿ, ಆಮ್ಯಾಗ ಪ್ರಶ್ನೆ ಒಮ್ಮೆ ಒಟ್ಟಿಗೆ ಕೇಳ.
ಅಲ್ಲ, ಅದೇ ಪ್ರಾಬ್ಲಮ್ ಆಗ್ಲಾಯ್ತದ.
ಇದು ಪಾರ್ಟ್ ಕ್ವಶನ್ ಪಾರ್ಟ್ ಆನ್ಸರ್ ಆಯ್ತು.
ನೀವು ನಿನ್ನೆಲ್ಲ ಮೊನ್ನೆ
ಕೆಲವರಿಗೆ ಕನ್ಫ್ಯೂಸ್ ಆಗ್ತದೆ. Don't ask the questions until everybody will
ಏ Fayaz ಕ್ಯಾ ಬೋಲೋ Abhi ದೋ ತೀನ್ ಜನೆ ಬಾತ್ ಕರ್ತೆ. ಮೊನ್ನೆ ನೀವು ಸಮಾಧಾನ ವಿಷಯ ನಾವು ಮಾತಾಡಿ ಮುಗಿಸ್ತೇವೆ. ತದನಂತರ ತಾವು ಪ್ರಶ್ನಾವಳಿ ಒಂದು ಏನ್ ಸಮಯ ಕ್ರೋಢಿ ಮಾಡ್ರಿ, ನಾವು ಆನ್ಸರ್ ಕೊಡ್ತೀವಿ.
ಆಯ್ತು ಸರ್, ಹೇಳಿ ಸರ್, ವಿಷಯಕ್ಕೆ ಬಂದ್ಬಿಡಿ ದಯವಿಟ್ಟು, ಬಹಳ ಆಗಿದೆ.
ನೇರ ವಿಷಯ.
ಅದೇ ನೀವೇ ಡಿಸ್ಟರ್ಬ್ ಮಾಡ್ತೀರಿ, ಮತ್ತೆ ನೀವೇ ನಮ್ಗೆ ಹೇಳಕ್ ಕೊಡಂಗ.
ನಾವು ಡಿಸ್ಟರ್ಬ್ ಅಲ್ಲ, ನಾವು ನಿಮ್ ಕ್ಲಾರಿಫಿಕೇಶನ್ ಕೇಳಿದೀವಿ, ನಾವೇನು.
ನಾವು ಹೇಳಕ್ತಿದ್ದೀಗ ಇವತ್ತಿಂದ ಏನಿದೆ ಏನ್ ಕೇಳೋದ್ರೊಳಗೆ ಸಮಾಧಾನ ಅಂದ್ರೆ ಭಾಳ ಇಂಪಾರ್ಟೆಂಟ್.